Hello friends, good morning, welcome to my channel ASTRO KANNADIGA. Yes friends, ಬನ್ನಿ ಇವತ್ತು ಈ ಒಂದು ಕೈಯ ಬಗ್ಗೆ, ಈ ಒಂದು ಕೈಯಲ್ಲಿ ಏನೇನು ವಿಶೇಷವಾದಂಥ ಒಂದು ಚಿಹ್ನೆಗಳಿದಾವೆ, ಆ ಚಿಹ್ನೆಗಳಿಂದ ಹೇಗೆ ಒಬ್ಬ ವ್ಯಕ್ತಿ ತನ್ನ ಲೈಫನ್ನು ಲೀಡ್ ಮಾಡ್ತಾನೆ ಅಂತ ನೋಡೋಣ. ಸ್ಪೆಷಲಿ ಸೂರ್ಯರೇಖೆ ತುಂಬ ಪ್ರಬಲವಾಗಿದ್ರೆ ಏನೇನು ರಿಸಲ್ಟನ್ನು ಸಿಗುತ್ತೆ ಅಂತ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈ ಒಂದು ರೇಖೆಯಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಒಂದು ಸೂರ್ಯ ಬೆರಳಿನ ಕೆಳಭಾಗದಲ್ಲಿ ತುಂಬಾ ಸ್ಪಷ್ಟವಾಗಿ ಹೋಗ್ತಾ ಇರುವಂತ ಒಂದು ಸೂರ್ಯ ರೇಖೆಯನ್ನ ಕಾಣ್ತಾ ಇದ್ವಿ. ಈ ತರ ಸೂರ್ಯ ರೇಖೆ ಯಾರ ಕೈಯಲ್ಲಿರುತ್ತೆ ಅವರು ಲೈಫಲ್ಲಿ ಹಣ, ಆಸ್ತಿ, ಐಶ್ವರ್ಯ ಹಾಗೂ ತುಂಬಾ ಅದ್ಭುತವಾದಂಥ ಯಶಸ್ಸನ್ನ ಇವರು ಗಳಿಸೇ ಗಳಿಸ್ತಾರೆ. ಅದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಇದು ಒಂದೇ ಸಾಕ, ಇದು ಒಂದೇ ಚಿಹ್ನೆ ಇರ್ಬೇಕಾ, ಬೇರೆ ಏನು ಬೇರೆ ನೆಗೆಟಿವ್ ಚಿಹ್ನೆಗಳಿದ್ರು ಅಂತ. ಈ ಒಂದು ಚಿಹ್ನೆ ಇದ್ರೆ ಆಲ್ಮೋಸ್ಟ್ 99% ಆಫ್ ನೆಗೆಟಿವ್ ಚಿಹ್ನೆಗಳು ಇದ್ರೂ ಅವುಗಳನ್ನ ಕಂಟ್ರೋಲ್ ಮಾಡಿ ಒಳ್ಳೆ ಫಲಗಳನ್ನ ಕೊಡುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ತುಂಬಾ ಮುಖ್ಯ. ನೋಡಿ, ಇಲ್ಲಿ ಎಷ್ಟು ಸ್ಪಷ್ಟವಾಗಿರೋದನ್ನ ಕಾಣಿಸ್ತಾ ಇದೆ. ಈ ರೀತಿ ಸ್ಪಷ್ಟವಾಗಿರ್ಬೇಕು, ಮತ್ತೆ ತುಂಬಾ ದಪ್ಪನಾಗಿರ್ಬಾರ್ದು. ನೋಡಿ, ಈ ಒಂದು ಏರಿಯಾದಲ್ಲಿ ನಿಮಗೆ ನೋಡ್ತಾ ಇದ್ದೀರಾ. ಎಸ್, ಇಲ್ಲಿ ನೋಡಿ, ಇಲ್ಲಿ ಸ್ಪೆಷಲಿ ಈ ಒಂದು ಭಾಗ ಬಹಳ ಸ್ಪಷ್ಟವಾಗಿದೆ, ಯಾವುದೇ ಒಂದು ದೋಷಗಳು ಇಲ್ಲ ಅಂತ ಹೇಳ್ಬೋದು. So that's a very good thing ಅಂತ ಹೇಳ್ಬೋದು. ಎಸ್, ಇನ್ನ ನೋಡಿ ಭಾಗ್ಯರೇಖೆ. ಭಾಗ್ಯರೇಖೆನೂ ನೋಡಿ ಎಷ್ಟು ಸುಸ್ಪಷ್ಟವಾಗಿರೋದನ್ನ ಕಾಣಿಸ್ತಾ ಇದೆ, ಯಾವುದೇ ತೊಂದರೆಗಳಿಲ್ಲ. ನೋಡಿ, ಯಾವುದೇ ಒಂದು ಅಡ್ಡರೇಖೆಗಳಿಲ್ಲ, ತುಂಬಾ ಸುಸ್ಪಷ್ಟವಾದಂತ ಭಾಗ್ಯರೇಖೆ ಇರೋದನ್ನ ಕಾಣಿಸುತ್ತೆ ಇಲ್ಲಿವರೆಗೂ ಅಂತ ಹೇಳ್ಬೋದು. ಆದರೆ ಇಲ್ಲಿ ನೋಡಿ, ಈ ಹಾರ್ಟ್ ಲೈನ್ ಇಂದ ಕೆಳಭಾಗಕ್ಕೆ ಕೆಲವಾರು 3-4 ಗೆರೆಗಳು ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಅಂದ್ರೆ ಇದು ಸರಿಸುಮಾರು ಎಷ್ಟಾಗುತ್ತೆ ಅಂದ್ರೆ ಸರಿಸುಮಾರು 45ರಿಂದ 55ರ ಆಸುಪಾಸಲ್ಲಿ ಇವ್ರಿಗೆ ಸ್ವಲ್ಪ ಹಣಕಾಸಿನ ತೊಂದರೆಗಳನ್ನ ಇವರು ಎದುರಿಸ್ಬೇಕಾಗಿ ಬರುತ್ತೆ ಅಂತ ಹೇಳ್ಬೋದು. ಆದರೆ ಅದು ತುಂಬಾ ದೊಡ್ಡ ಮಟ್ಟದ್ದು ಅಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡಿ, ಈ ಒಂದು ರೇಖೆ ಇದಕ್ಕೆ ಹೋಗೋದಲ್ಲದೆ ಒಂದು ಹೆಡ್ಲೈನ್ ಮತ್ತು ಹಾರ್ಟ್ ಲೈನ್ ನಡುವೆ ಒಂದು ಬ್ರಿಡ್ಜ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಇದರ ಅರ್ಥ ವ್ಯಕ್ತಿ ಈ ಒಂದು ಹಾರ್ಟ್ ಮತ್ತು ಹೆಡ್ ಬಹಳ ಹ್ಯಾಂಡ್ ಇನ್ ಹ್ಯಾಂಡ್ ಆಗಿ, ಅಂದ್ರೆ ಕೋಆರ್ಡಿನೇಟಿವ್ ಆಗಿ ಹೋಗ್ತವೆ. ಎಷ್ಟೋ ಸಮಸ್ಯೆಗಳನ್ನ ಅದು ಪರಿಹಾರ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನ ನೋಡಿ, ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿ ಇಲ್ಲಿಂದ ಒಂದು ಟ್ರಯಾಂಗಲ್ ಕ್ರಿಯೇಟ್ ಮಾಡೋದನ್ನ ಕಾಣಿಸುತ್ತೆ. ಈ ಒಂದು ಪೀರಿಯಡ್ ಅಲ್ಲಿ ಅಂದ್ರೆ ಸರಿಸುಮಾರು ನೋಡಿ ಇಲ್ಲಿ 42, ಒಂದು 43, 44ರ ನಂತರ ಇವರ ಜೀವನದಲ್ಲಿ ಮತ್ತೆ ಭಾಗ್ಯೋದಯ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಇನ್ನೊಂದು ತುಂಬಾ ಮುಖ್ಯವಾದಂತ ವಿಚಾರ ಏನಪ್ಪಾ ಅಂದ್ರೆ ನೋಡಿ, ಈ ಒಂದು ಜೀವನ ರೇಖೆ ಇಲ್ಲಿದೆ, ಮತ್ತೆ ಒಂದು ಬುದ್ಧಿ ರೇಖೆ ಗುರು ಪರ್ವದಿಂದ ಶುರುವಾಗಿ ಸ್ಟ್ರೈಟ್ ಆಗಿ ಚಂದ್ರ ಪರ್ವತದ ಕಡೆ ಬಂದಿರೋದನ್ನ ಕಾಣಿಸುತ್ತೆ. ಇದು ಉತ್ತಮವಾದಂತ ಚಿಹ್ನೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದು ಜೀವನ ರೇಖೆ ಮತ್ತು ಮಸ್ತಿಷ್ಕ ರೇಖೆ ನಡುವೆ ಈ ಗ್ಯಾಪ್ ಇರುತ್ತಲ್ಲ, ಇದು ವ್ಯಕ್ತಿಯನ್ನ ಬಹಳ ಒಂದು ಅನ್ಪ್ರೆಡಿಕ್ಟಬಲ್ ಲೈಫ್ ಇರುತ್ತೆ. ಅಂದ್ರೆ ಇವ್ರಿಗೆ ಅವ್ರು ಏನು ಅಂದ್ಕೊಂತಾರೆ ಲೈಫಲ್ಲಿ, ಮತ್ತೆ ಅವ್ರು ಏನೋ ಲೈಫಲ್ಲಿ ಸಾಧನೆ ಮಾಡ್ಬೇಕಾದಂತ ಅನಿವಾರ್ಯತೆ ಇರುತ್ತೆ. ಸೊ ಅವ್ರು ಅಂದ್ಕೊಂಡಂಗೆ ಲೈಫ್ ಇವರಿಗೆ ಲೀಡ್ ಆಗೋದಿಲ್ಲ. ಎಷ್ಟೋ ಸಾರಿ ಇವರು ತಮ್ಮ ಒಂದು ಏನಿರುತ್ತೆ ಅಂದ್ರೆ ನಾನು ನನ್ನದೇ ನಡಿಬೇಕು ಅನ್ನುವಂಥ ಒಂದು ಮನೋಭಾವನೆಯನ್ನು ಹೊಂದಿರ್ತಾರೆ. ಹಾಗಾಗಿ ಇವರು ಬೇರೆಯವ್ರ ಜೊತೆ ಅಷ್ಟು ಬೇಗ ಜೆಲ್ ಆಗೋದಿಲ್ಲ. ಅಂದ್ರೆ ಜೆಲ್ ಆಗೋದಿಲ್ಲ ಇನ್ the sense ಅವ್ರ ಜೊತೆ ಹೊಂದಿಕೆ ಆಗೋದಿಲ್ಲ. ಹಾಗಾಗಿ ಒಂದು ಇಂಡಿಪೆಂಡೆಂಟ್ ಡಿಸಿಷನ್ ಅನ್ನ ತಗೊಂಡು ಜೀವನ ನಡೆಸ್ಬೇಕಾಗತ್ತೆ. ಮತ್ತೆ ಇನ್ನೊಂದು ನೋಡಿ, ಹಾರ್ಟ್ ಲೈನು ತುಂಬಾ ಚೆನ್ನಾಗಿ ಬಂದು ಇದು ನೋಡಿ ಗುರುಪರ್ವತದ ಕಡೆ ಮುಖ ಮಾಡಿರೋದನ್ನ ಕಾಣಿಸುತ್ತೆ. ಯಾರಿಗೆ ಹಾರ್ಟ್ ಲೈನು ಗುರುಪರ್ವತದ ಹತ್ರ ಮುಖ ಮಾಡಿರುತ್ತೆ ಅವರು ತುಂಬಾ ಒಂದು ಆದರ್ಶಮಯ ಜೀವನವನ್ನು ನಡೆಸ್ತಾ ಇರ್ತಾರೆ. ತುಂಬಾ ಒಂದು ಸ್ಪಷ್ಟವಾದಂತ ಗೋಲ್ ಇರುತ್ತೆ ಅವ್ರಿಗೆ. ಮತ್ತೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕು ಅನ್ನುವಂಥ ಹಂಬಲ ಸಹ ಅವ್ರಿಗೆ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಬಂದು ಎಸ್, ಇಲ್ಲಿ ನೋಡಿ, ಗುರು ಪರ್ವದಲ್ಲಿ ಒಂದು ಅತ್ಯುತ್ತಮವಾದಂಥ ರೇಖೆಯನ್ನು ನಾವು ನೋಡ್ಬೋದು. ನೋಡಿ, ಎಸ್ ನೋಡಿ, ಇಲ್ಲಿ ರೆಕ್ಟ್ಯಾಂಗಲ್ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇರೋದನ್ನ ಕಾಣಿಸುತ್ತೆ. ಯಾರ ಒಂದು ಗುರುಪರ್ವದಲ್ಲಿ ಈ ತರ ಒಂದು ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರ್ ಇದೆ ಅಂತ ಅನ್ಕೊಳ್ಳಿ, ನೀವು ಜೀವನದಲ್ಲಿ ಏನೇನು ಅಂದ್ಕೊಂಡಿರ್ತೀರೋ ಎಲ್ಲ ನಿಮ್ಮ ಲೈಫಲ್ಲಿ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅನ್ಬೋದು. ಅದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಬಂದು ನೋಡಿ, ಎಸ್, ಇಲ್ಲಿ ಜೀವನ ರೇಖೆ ನೋಡಿ ಇಲ್ಲಿವರೆಗೂ ಬಂದಿದೆ. ಇಲ್ಲಿವರೆಗೂ ಬಂದು ಇದು ಕೇತು ಪರ್ವತದ ಹತ್ರ ಪರಿಸಮಾಪ್ತಿಯಾಗಿರೋದನ್ನ ಕಾಣಿಸುತ್ತೆ. ಯಾರ ಜೀವನದಲ್ಲಿ ಲೈಫ್ ಲೈನ್ ಡೈರೆಕ್ಟ್ ಆಗಿ ಬಂದು ಕೇತು ಪರ್ವತದಲ್ಲಿ ಪರಿಸಮಾಪ್ತಿಯಾಗಿರುತ್ತೆ ಅವ್ರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಕಷ್ಟ ನಷ್ಟ ಕೋಟಲೆಗಳ ಒಂದು ಆ ಒಂದು ಚಕ್ರದಿಂದ ಅವ್ರಿಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನ ಶುಕ್ರ ನೋಡಿ ತುಂಬಾ ಉತ್ತಮವಾಗಿದೆ. ಇವರ ಲೈಫಲ್ಲಿ ಉತ್ತಮವಾದಂತಹ ಸುಖ ಸಂತೋಷ ನೆಮ್ಮದಿಯನ್ನು ಸಹ ಅನುಭವಿಸ್ತಾರೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ನೋಡಿ ಬೆರಳು ಸ್ವಲ್ಪ ಈ ಕಡೆ ಬಾಗಿರೋದನ್ನ ಕಾಣಿಸುತ್ತೆ. ಇಲ್ಲಿ ನೋಡಿ ಈ ತರ ಬಾಗಿರೋ, ಈ ತರ ಮತ್ತೆ ಈ ತರ ಗ್ಯಾಪ್ ಇರೋದು. ಈ ತರ ಇದ್ದಾಗ ವ್ಯಕ್ತಿಯ ಜೀವನ ಒಂದು ಆರ್ಗನೈಸ್ಡ್ ಇರಲ್ಲ, ಅಂದ್ರೆ ಒಂದು ಶಿಸ್ತಿನ ಜೀವನ ಆಗಿರೋದಿಲ್ಲ. ಎಷ್ಟೋ ಸಾರಿ ಶಿಸ್ತಿಂದ ಹೊರಗುಳಿದು, ಅಂದ್ರೆ ಎಷ್ಟೋ ಸಾರಿ ತನ್ನ ಒಂದು ಲೈಫನ್ನ ಬಹಳ ಶಿಸ್ತುಬದ್ಧವಾಗಿ ತುಂಬಾ ಕ್ರಮಬದ್ಧವಾಗಿ ಇವರಿಗೆ ಲೈಫ್ ಇರೋದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರುತ್ತೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. Have a nice day.